ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ವೇಳೆ ಭಾರ್ಗವಿ ಬಂದರೆ ಅಂತ ಬೃಂದ ಅರ್ಜುನ್ನ ಕೇಳ್ತಾಳೆ. ಆಗ ಅರ್ಜುನ್ಗೆ ಭಾರ್ಗವಿ ಕಾಲ್ ಬರುತ್ತೆ. ಅರ್ಜುನ್ ರಿಸೀವ್ ಮಾಡಲ್ಲ. ಕಾಲ್ ರಿಸೀವ್ ಮಾಡಿ ಅರ್ಜುನ್, ರಿತು ವಿಕ್ಕಿ ಮದುವೆನ ನಿಲ್ಲಿಸಿ ಫೋನ್ ಮಾಡಿದರೆ ನೀವು ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ವಲ್ಲ ಛೇ ಅಂತಾಳೆ ಭಾರ್ಗವಿ. ಕಾಲ್ ಪಿಕ್ ಮಾಡ್ತಿಲ್ವಾ ಮೇಡಮ್ ಅಂತಾರೆ ಪ್ರತಾಪ್. ಇಲ್ಲ ಸರ್, ನಾನು ಮದುವೆಗೆ ಅಡ್ಡ ಬಂದರೆ ಅಂತ ಭಯ ಪಡ್ತಿದ್ದಾರೆ. ಯಾವುದೋ ಒಂದು ಸಣ್ಣ ಸಮಸ್ಯೆನ ಸಾಲ್ವ್ ಮಾಡೋಕೆ ಹೋಗಿ ಇನ್ನೂ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೋತಿರ್ತಾರೆ ಸರ್. ನೀವು ಆದಷ್ಟು ಬೇಗ ಹೋಗಿ ಏನಾದರೂ ಮಾಡಿ ಮದುವೆನ ನಿಲ್ಲಿಸಲೇಬೇಕು ಸರ್. ಆ ಶಕ್ತಿಪ್ರಸಾದ್ ಕುಟುಂಬದವರಿಂದ ಇನ್ನೊಂದು ಹೆಣ್ಣಿನ ಜೀವನ ಹಾಳಾಗಬಾರ್ದು ಅಂತಾಳೆ ಭಾರ್ಗವಿ. ಈಚೆ ಎಲ್ಲರೂ ಖುಷಿಯಿಂದ ಮದುಮಕ್ಕಳನ್ನು ನೋಡ್ತಾ ಇರ್ತಾರೆ. ಪುರೋಹಿತರು ಮಂತ್ರ ಹೇಳ್ತಿರುವಾಗ ಶಾಸ್ತ್ರಿಗಳೇ ಮೊದಲು ತಾಳಿ ಕಟ್ಟಿಸಿ, ಮಂತ್ರಗಳು ಸಾಕು, ದಯವಿಟ್ಟು ತಾಳಿ ಕಟ್ಟಿಸಿ ಬೇಗ ಅಂತಾರೆ ಶಕ್ತಿ. ಯಾಕ್ರಿ ಅಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ ಅಂತಾರೆ ಸೀತಾರ. ದಯವಿಟ್ಟು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತಾರೆ ಶಕ್ತಿ. ಮಾಂಗಲ್ಯ ತಂದ್ಕೊಡಮ್ಮ ಅಂತಾರೆ ಪುರೋಹಿತರು. ನಂತರ ಮಾಂಗಲ್ಯನ ಎಲ್ರಿಗೂ ಮುಡಿಸಿ ಬರೋ ಕೇಳ್ತಾರೆ. ನೋಡಿದ್ಯಾ ರುದ್ರ, ಒಳ್ಳೆ ರೌಡಿ ಥರ ಅವಸರ ಅವಸರವಾಗಿ ತಾಳಿ ಕಟ್ಟಿಸ್ತಿದ್ದಾರೆ. ಇವರನ್ನೆಲ್ಲ ನೋಡ್ತಿದ್ರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ, ನನ್ನ ಮಗಳು ಇವ್ರ ಮನೆಗೆ ಹೋಗಬೇಕಾ ಅಂತಾರೆ ಜಯಂತ್. ಪುರೋಹಿತರು ಮತ್ತೆ ಮಂತ್ರ ಹೇಳುವಾಗ ಮೊದಲು ತಾಳಿ ಕಟ್ಟಿಸಿ ಅಂತಾರೆ ಶಕ್ತಿ. ಮಾಂಗಲ್ಯ ತಗೊಳಪ್ಪ ಅಂತಾರೆ ಪುರೋಹಿತರು. ವಿಕ್ಕಿ ಮಾಂಗಲ್ಯನ ಹಿಡ್ಕೋತಾನೆ. ಪುರೋಹಿತರು ಮಂತ್ರ ಹೇಳುವಾಗ ವಿಕ್ಕಿ ರಿತು ಕುತ್ತಿಗೆಗೆ ತಾಳಿನ ಕಟ್ತಾನೆ. ಆಗ ಭಾರ್ಗವಿ ಒಳಗಡೆ ಎಂಟ್ರಿ ಕೊಡ್ತಾಳೆ. ತಾಳಿ ಕಟ್ತಾ ಇರೋದನ್ನು ನೋಡಿ ಶಾಕ್ ಆಗ್ತಾಳೆ. ಮದುವೆ ಮನೆಯಲ್ಲಿ ಎಲ್ಲರೂ ಭಾರ್ಗವಿನ ನೋಡಿ ಶಾಕ್ ಆಗ್ತಾರೆ. ಸ್ಟ್ಯಾಚು ಥರ ಒಬ್ಬೊಬ್ಬರೇ ಅವಳನ್ನು ನೋಡ್ತಿರ್ತಾರೆ. ರಿತು ವಿಕ್ಕಿ ಭಯದಿಂದ ನೋಡ್ತಾರೆ. ಅರ್ಜುನ್ ಎದುರುಗಡೆನೆ ಭಾರ್ಗವಿ ಮುಂದೆ ಬರ್ತಾಳೆ. ಭಾರ್ಗವಿ ಬಂದ್ಯಾ ಬಾಬಾ, ನಿನಗೆ ನನ್ನ ಮದುವೆ ನೋಡೋ ಭಾಗ್ಯ ಸಿಗ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಾ ಇದ್ದೆ, ಕರೆಕ್ಟ್ ಟೈಮ್ಗೆ ಬಂದೆ ನೋಡು ಅಂತಾನೆ ವಿಕ್ಕಿ. ಬರಬೇಡ ಅಂತ ಹೇಳಿದ್ನಲ್ಲ, ಯಾಕೆ ಬಂದೆ ಇಲ್ಲಿ ಅಂತಾರೆ JP. ಹೋಗಲಿ ಬಿಡು JP, ಏನು ಭಾರ್ಗವಿ ಮದುವೆ ನೋಡೋಕೆ ಬಂದ್ಯಾ? ಈಗಷ್ಟೇ ಮದುವೆ ಮುಗೀತು, ಇನ್ನೇನು ಊಟ ಶುರುವಾಗತ್ತೆ, ಹೇಗೂ ಬಂದಿದ್ಯಾ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಆಮೇಲೆ ಹೋಗು ಅಂತಾರೆ ಶಕ್ತಿ. ಆಗ ಭಾರ್ಗವಿ ಏನೂ ಮಾತಾಡೋದೇ ಇಲ್ಲ. ನಂತರ ಇನ್ಸ್ಪೆಕ್ಟರ್ ಪ್ರತಾಪ್, ಲಾಯರ್, ಪೊಲೀಸರೆಲ್ಲ ಬರ್ತಾರೆ. ಎಲ್ಲರೂ ಅವರನ್ನು ಶಾಕ್ನಿಂದ ನೋಡ್ತಾರೆ. ವಿಕ್ಕಿ ರಿತು ನಿಂತ್ಕೋತಾರೆ. ಭಾರ್ಗವಿ ಏನು ಮಾಡ್ತಿದ್ದೀರಾ ಅಂತಾನೆ ಅರ್ಜುನ್. ಮದುವೆ ಮುಗೀತಲ್ಲ, ಮಾವನ ಮನೆಗೆ ಕಳಿಸ್ಕೊಡೋಣ ಅಂತ ಬಂದಿದ್ದೀನಿ ಅಂತಾಳೆ ಭಾರ್ಗವಿ. ಏನು ಮಾಡ್ತಿದ್ಯಾ ಭಾರ್ಗವಿ, ಮದುವೆ ಮನೆ ಇದು, ತಲೆಹರಟೆ ಮಾಡಬೇಡ, ಇಲ್ಲಿಂದ ಹೊರಡ್ತಾ ಇರು ಅಂತಾರೆ JP. ಅಪರಾಧಿನ ಅರೆಸ್ಟ್ ಮಾಡೋಕ್ಕೆ ಮದುವೆ ಮನೆ ಆದ್ರೇನು ಮಸಣ ಆದ್ರೇನು ಮಾವ, ಏನೆಲ್ಲ ಹಾಗೆ ನೋಡ್ತಿದ್ದೀರಾ? ಸಂಧ್ಯಾನ ಕೊಲೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ಇದೇ ವಿಕ್ಕಿ, ವಿಕ್ಕಿ ಅಲಿಯಾಸ್ ವಿಕ್ರಮ್ ಭೂಪತಿ ಅಂತಾಳೆ ಭಾರ್ಗವಿ. ನಾನೇನು ಮಾಡಿಲ್ಲ, ಸಂಧ್ಯಾನ ನಾನು ಕೊಲೆ ಮಾಡಿಲ್ಲ ಅಂಕಲ್, ನನ್ನ ನಂಬಿ. ಅವಳು ಸುಳ್ಳು ಹೇಳ್ತಿದ್ದಾಳೆ ಅಪ್ಪ, ಅಂಕಲ್ ನಾನೇನು ಮಾಡಿಲ್ಲ ಅಂತಾನೆ ವಿಕ್ಕಿ. ಹೇಳಿ ಸುಳ್ಳನ್ನೇ ಎಷ್ಟು ಸಲ ಅಂತ ಹೇಳ್ತೀರಾ? ಸಂಧ್ಯೆ ಕೊಲೆಯಾಗಿ ಬಿದ್ದಿದ್ದ ಜಾಗದಲ್ಲಿ ಕೆಲವೊಂದು ವಸ್ತುಗಳು ಸಿಕ್ಕಿದ್ವು, ಅದರ ಮೇಲೆ ಇರೋ ಫಿಂಗರ್ ಪ್ರಿಂಟು ವಿಕ್ರಮ್ ಭೂಪತಿಗೆ ಮ್ಯಾಚ್ ಆಗ್ತಿದೆ ಅಂತಾಳೆ ಭಾರ್ಗವಿ. ಅದೊಂದೇ ಪಾಯಿಂಟ್ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಭಾರ್ಗವಿ ಅಂತಾರೆ JP. ಹಾಗೆ ಹೇಳು JP, ಅವತ್ತು ನನ್ನ ಮಗ ನನ್ನ ಫಾರ್ಮ್ ಹೌಸಲ್ಲೇ ಇದ್ದ, ಅವನು ಈ ಕೊಲೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲವೇ ಇಲ್ಲ ಅಂತಾರೆ ಶಕ್ತಿ. ನೀವಿಬ್ಬರು ಹೇಳಿರೋ ಮಾತಿಗೆ ಉತ್ತರ ಕೊಡ್ತೀನಿ. ಅವತ್ತು ವಿಕ್ಕಿ ಫಾರ್ಮ್ ಹೌಸಲ್ಲಿ ಇದ್ದಿದ್ದು ನಿಜಾನೇ. ಅದಾದಮೇಲೆ ತನ್ನ ಫ್ರೆಂಡ್ಸ್ಗೆಲ್ಲ ಚೆನ್ನಾಗಿ ಕುಡಿಸಿ ತನ್ನ ಮೊಬೈಲ್ ಎಲ್ಲಿ ಟ್ರ್ಯಾಕ್ ಆಗುತ್ತೋ ಅಂತ ಮೊಬೈಲ್ನ ಅಲ್ಲೇ ಇಟ್ಟು ಸಂಧ್ಯಾ ಹತ್ರ ಬಂದಿದ್ದಾನೆ. ಸಂಧ್ಯಾನ ಕೊಲೆ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಸಂಧ್ಯನ ಕೂಡ ಹಾಕಿದ ಜಾಗದಲ್ಲಿ ಒಂದು ಸಿಮ್ ಕಾರ್ಡ್ ಕೂಡ ಸಿಕ್ಕಿದೆ. ಯಾರ್ದು ಅಂತ ಹುಡುಕಿ ನೋಡಿದ್ವಿ, ಅದು ಬೇರೆ ಯಾರ್ದು ಅಲ್ಲ, ಅದೇ ವಿಕ್ರಮ್ ಭೂಪತಿದು ಅಂತಾಳೆ ಭಾರ್ಗವಿ. ಅದೇನೇ ಆಗಿರಲಿ ಭಾರ್ಗವಿ, ಇಲ್ಲಿ ಮದುವೆ ನಡೀತಿದೆ, ಸುಮ್ಮನೆ ಮನೆಗೆ ಹೊರಟೋಗು ನೀನು ಅಂತಾರೆ ನಿರ್ಮಲಾ. ತಪ್ಪೇನತೆ, ಕೊಲೆ ನಡೆದು ಹೋಗಿದೆ, ಕೊಲೆ ಮಾಡಿರೋನು ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾನೆ, ಮದುವೆ ಬೇರೆ ಆಗಿದ್ದಾನೆ, ನಮ್ಮ ಹತ್ರ ಇರೋ ಎಲ್ಲ ಸಾಕ್ಷಿಗಳು ವಿಕ್ಕಿನೇ ಬೆರಳು ಮಾಡಿ ತೋರಿಸ್ತಿದೆ ಅಂತಾಳೆ ಭಾರ್ಗವಿ. ಎಲ್ಲ ಸಾಕ್ಷಿಗಳು ನಿಜ ಅಂತ ಹೇಗೆ ಹೇಳ್ತೀಯಾ ಅಂತಾರೆ JP. ಅದನ್ನು ಇಲ್ಲ ಲಾ ಮಿಸ್ಟರ್ JP, ಕೋರ್ಟಲ್ಲಿ ಹೇಳ್ತೀನಿ ಅಂತಾಳೆ ಭಾರ್ಗವಿ. ಲಾ ಪ್ರಾಕ್ಟೀಸ್ ಬಿಟ್ಬಿಟ್ಟಿದ್ದೀನಿ ಅಂತ ನನ್ನ ಹತ್ರ ನೀನು ಹೇಳಿದ್ದು ಅಂತಾರೆ JP. ಲಾ ಪ್ರಾಕ್ಟೀಸ್ನ ನೀವಲ್ಲ, ನಿಮ್ಮ ಅಪ್ಪ ಅಲ್ಲ, ನನ್ನ ಅಪ್ಪನೇ ಬಂದು ಹೇಳಿದರು ಬಿಡಲ್ಲ ಅಂತಾಳೆ ಭಾರ್ಗವಿ. ಭಾರ್ಗವಿ ನೋಡು, ನಿಜವಾಗ್ಲೂ ನಾನು ಈ ಸಲ ಏನೂ ಮಾಡಿಲ್ಲ, ನನ್ನ ಮದುವೆ ನಡೀತಿದೆ, ಪ್ಲೀಸ್ ಈ ಸರ್ತಿ ಬಿಟ್ಬಿಡು. ಸಂಧ್ಯಾ ಇಲ್ಲ ತಾನೇ, ಸುಮ್ಮನೆ ಯಾಕೆ ನನ್ನ ಪ್ರಾಣ ತಿಂತೀಯಾ ನೀನು? ನಿನಗೆ ನನ್ನ ಮೇಲೆ ಕೋಪ ಇದೆ, ಅದಕ್ಕೆ ಈ ರೀತಿ ಸುಳ್ಳು ಹೇಳ್ತಿದ್ಯಾ? ಇಲ್ಲ ರಿತು, ನಾನೇನೂ ಮಾಡಿಲ್ಲ ರಿತು ಅಂತಾನೆ ವಿಕ್ಕಿ. ಎಲುಬಿಲ್ಲದ ನಾಲಿಗೆ ಎಷ್ಟು ಸಲೀಸಾಗಿ ಸುಳ್ಳು ಹೇಳುತ್ತೆ ಅಲ್ವಾ? ಸಂಧ್ಯಾನ ಕೊಂದು ಅದನ್ನು ಮುಚ್ಚಾಕಿ ಅವಳ ಸಮಾಧಿ ಮೇಲೆ ನೀನು ಮದುವೆ ಆಗಿದೆಯಾ? ಇನ್ಸ್ಪೆಕ್ಟರ್, ನಿಮ್ಮ ಕೆಲಸನ ನೀವು ಮಾಡಿ ಅಂತಾಳೆ ಭಾರ್ಗವಿ. ಪ್ರತಾಪ್ ಮುಂದೆ ಬರ್ತಾರೆ. ಬೇಡ ಭಾರ್ಗವಿ, ಈ ಟೈಮಲ್ಲಿ ಇದೆಲ್ಲ ಬೇಡ ಅಂತಾನೆ ಅರ್ಜುನ್. ಅರ್ಜುನ್, ನಾನು ಇಲ್ಲಿಗೆ ಬಂದಿರೋದು ನಿಮ್ಮ ಹೆಂಡತಿ ಭಾರ್ಗವಿ ಆಗಲ್ಲ, ಅಡ್ವೊಕೇಟ್ ಭಾರ್ಗವಿಯಾಗಿ ಅಂತಾಳೆ ಭಾರ್ಗವಿ. ಪೊಲೀಸರು ವಿಕ್ಕಿ ಕೈಗೆ ಬೇಡಿ ಹಾಕುವಾಗ JP ಶಕ್ತಿ ಅಡ್ಡ ಬರ್ತಾರೆ. ನೋಡಿ, ಶುಭ ಕಾರ್ಯ ನಡೆಯುವಾಗ ನೀವು ಈ ಥರ ಅಡ್ಡಿ ಮಾಡೋ ಹಾಗಿಲ್ಲ ಅಂತಾರೆ JP. ನಮ್ಮ ಡ್ಯೂಟಿಗೆ ಅಡ್ಡಿಪಡಿಸಬೇಡಿ, ನಮ್ಮ ಹತ್ರ ವಾರೆಂಟ್ ಇದೆ ಅಂತಾರೆ ಪ್ರತಾಪ್. ವಾರೆಂಟ್ ತೋರಿಸ್ರಿ ಅಂತಾರೆ ಶಕ್ತಿ. ಅರೆಸ್ಟ್ ಮಾಡಿರಿ, ಎಳ್ಕೊಂಡು ನಡೀರಿ ಅಂತಾರೆ ಪ್ರತಾಪ್. ವಾರೆಂಟ್ ಇದೆ ಅಂತ ಹೇಳ್ತಿದ್ದಾರಲ್ಲ, ನಾನು ನೋಡ್ಕೋತೀನಿ ಅಂತಾರೆ JP. ವಿಕ್ಕಿನ ಎಳ್ಕೊಂಡು ಭಾರ್ಗವಿ ಹತ್ರ ಕರ್ಕೊಂಡು ಬರ್ತಾರೆ. ಅಪ್ಪ MLA, ಮಾವ ಲಾಯರ್, ಇವರಿಬ್ಬರು ಸಪೋರ್ಟ್ ಇದ್ದರೆ ಏನು ತಪ್ಪು ಮಾಡಿದರೂ ತಪ್ಪಿಸ್ಕೋಬೋದು ಅಂದ್ಕೊಂಡಿದ್ಯಾ? ಅವತ್ತು ಕೋರ್ಟಲ್ಲಿ ಸಂಧ್ಯಾಗೆ ಅವಮಾನ ಆಯಿತು, ಅತ್ಯಾಚಾರ ಆಗಿ ಕೊಲೆ ಆದ್ಲು, ಕೊನೆಗೆ ನ್ಯಾಯನೇ ಸಿಗದೆ ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ಮತ್ತೆ ಅದೇ ಸುಳ್ಳಿನ ಕತೆ ಮುಂದುವರಿಯುತ್ತೆ ಅಂದ್ಕೊಂಡೇನೋ? ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು, ಕಾನೂನು ಕೊಡೋ ಶಿಕ್ಷೆನ ಅನುಭವಿಸಲೇಬೇಕು. ನೀನು ಯಾವನೇ ಆಗಿರು ಕಾನೂನಿಗೆ ಅದು ಲೆಕ್ಕಕ್ಕೆ ಬರಲ್ಲ. ಹೇಳಿದ್ದೆ ತಾನೇ, ಸಂಧ್ಯನ ಕೊಂದವ್ರು ಯಾರೇ ಆಗಿದ್ರು ಅವ್ರನ್ನ ಎಳ್ಕೊಂಡು ಹೋಗೋಂಗೆ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಅಂತಾಳೆ ಭಾರ್ಗವಿ. ತಪ್ಪು ಮಾಡ್ತಿದ್ಯಾ ಭಾರ್ಗವಿ, ಈ ಸಲ ನಾನೇನೂ ಮಾಡಿಲ್ಲ, ಸಂಧ್ಯನ್ ಕೊಂದವನು ನಾನಲ್ಲ ಅಂತಾನೆ ವಿಕ್ಕಿ. ಮುಚ್ಚಯ್ಯ ಬಾಯಿ, ನೀನೇನು ಮಾತಾಡಿದ್ರು ಕೋರ್ಟಲ್ಲಿ ಮಾತಾಡು ಅಂತಾಳೆ ಭಾರ್ಗವಿ. ಎಳ್ಕೊಂಡು ಬನ್ನಿ ಅವರನ್ನು ಅಂತಾರೆ ಪ್ರತಾಪ್. ಎಳ್ಕೊಂಡು ಹೋಗ್ತಾರೆ ವಿಕ್ಕಿನ. ಭಾರ್ಗವಿ ಪ್ರತಾಪ್ ಅವ್ರ ಹಿಂದೆನೇ ಹೋಗ್ತಾರೆ. ರಿತುನು ಓಡಿ ಓಡಿ ಬರ್ತಾಳೆ. ನಂತರ ಗಾಡೀಲಿ ವಿಕ್ಕಿನ ಕರ್ಕೊಂಡು ಹೋಗ್ತಾರೆ. ರಿತು ಅಳ್ತಾಳೆ. ಅರ್ಜುನ್ ಸಿಟ್ಟಿಂದ ಭಾರ್ಗವಿಗೆ ಎಲ್ಲ ಹಾಳು ಮಾಡಿಬಿಟ್ರಲ್ಲ, ಲಾ ಪ್ರಾಕ್ಟೀಸ್ ಮಾಡಲ್ಲ ಅಂತ ನನಗೆ ಮಾತು ಕೊಟ್ಟು ಮೋಸ ಮಾಡಿಬಿಟ್ರಲ್ಲ, ವಿಕ್ಕಿನೇ ಕೊಲೆಗಾರ ಅಂತ ನಿಮಗೆ ಡೌಟ್ ಇದ್ಮೇಲೆ ನನಗೆ ಯಾಕ್ರಿ ಹೇಳಲಿಲ್ಲ? ನನ್ನ ತಂಗಿ ಮದುವೆ ಆಗೋವರೆಗೂ ಕಾಯ್ಕೊಂಡಿದ್ದು ಕೊನೆಗೆ ಹೀಗೆ ಮಾಡಬೇಕು ಅಂದ್ಕೊಂಡ್ರಾ ಅಂತಾನೆ ಅರ್ಜುನ್. ಇಲ್ಲ ಪಾರ್ಥ, ನಾನು ಇದ್ರ ಬಗ್ಗೆ ಹೇಳಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ನೀವು ನನ್ನ ಮಾತು ಕೇಳಲಿಲ್ಲ. ಇವತ್ತು ಅಷ್ಟೇ ನಾನು ನಿಮಗೆ ಫೋನ್ ಮಾಡ್ತಾನೆ ಇದ್ದೆ, ನೀವು ರಿಸೀವ್ ಮಾಡಲಿಲ್ಲ. ಇಷ್ಟು ದಿನ ಇದ್ದಿದ್ದು ಅನುಮಾನನೇ, ಆದರೆ ನಿಜ ಏನು ಅಂತ ಗೊತ್ತಾಗಿದ್ದು ಇವತ್ತು ನನಗೆ.
ಮೊದಲೇ ಗೊತ್ತಿದ್ದಿದ್ರೆ ರಿತು ಜೀವನ ಹಾಳಾಗೋಕ್ಕೆ ನಾನು ಬಿಡ್ತಿದ್ನ, ಅವಳು ನನ್ನ ತಂಗಿ ಅಲ್ವಾ ಅಂತಾಳೆ ಭಾರ್ಗವಿ. ಮುಚ್ಚೆ ಬಾಯಿ, ಬಾಯಿ ಬಿಟ್ಟರೆ ಬರೀ ಸುಳ್ಳು ನಿಂದು ಬ್ರೋ. ಇವಳಿಗೆ ನನ್ನ ಲೈಫ್ ಬಗ್ಗೆ ಯೋಚನೆ ಇಲ್ಲ. ವಿಕ್ಕಿ ಮೇಲಿನ ದ್ವೇಷಕ್ಕೆ ಅವನು ಜೈಲಿಗೆ ಕಳಿಸಿದ್ದಾಳೆ. ನಾನು ನಿನಗೇನೇ ದ್ರೋಹ ಮಾಡಿದ್ದೆ? ಸಾಯೋವರೆಗೂ ಒಟ್ಟಿಗೆ ಇರ್ತೀವಿ ಅಂತ ಮದುವೆ ಆದ್ವಿ, ಆದರೆ ಮದುವೆ ದಿನವೇ ನಮ್ಮಿಬ್ಬರನ್ನ ದೂರ ಮಾಡಿಬಿಟ್ಟಿಯಲ್ಲೇ, ನಿನಗೆ ಈಗ ಸಮಾಧಾನ ಆಯಿತಾ ಅಂತಾಳೆ ರಿತು. ಉತ್ತರ ಕೊಡಿ ಭಾರ್ಗವಿ, ಎಷ್ಟೋ ಕನಸಿಟ್ಕೊಂಡು ಮದುವೆ ಆದವಳನ್ನು ಮದುವೆ ಮಂಟಪದಲ್ಲಿ ಕಣ್ಣೀರಿಡೋ ಥರ ಮಾಡಿದ್ರಲ್ಲ, ಯಾಕೆ ಭಾರ್ಗವಿ ಯಾಕೆ ಅಂತಾನೆ ಅರ್ಜುನ್. ಈ ಮದುವೆ ಬೇಡ ಬೇಡ ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ ಅರ್ಜುನ್ ನಿಮಗೆ. ವಿಕ್ಕಿ ಬಗ್ಗೆ ಮೊದಲೇ ಗೊತ್ತಿತ್ತು ಅಲ್ವಾ? ಮದುವೆಗೂ ಮುಂಚೆ ಸಂಧ್ಯೆಗೆ ಆಗಿರೋ ಸ್ಥಿತಿ ನೀವು ನೋಡಿದ್ರಿ ಅಲ್ವಾ? ವಿಕ್ಕಿ ಬಗ್ಗೆ ಎಲ್ಲ ಗೊತ್ತಿದ್ದು ರಿತುನ ಅವನಿಗೆ ಕೊಟ್ಟು ಹೇಗೆ ಮದುವೆ ಮಾಡಿದ್ರಿ ಅಂತಾಳೆ ಭಾರ್ಗವಿ. ಯಾಕಂದರೆ ವಿಕ್ಕಿ ಮಗು ರಿತು ಹೊಟ್ಟೆಲಿ ಬೆಳೀತಿದೆ ಅಂತಾನೆ ಅರ್ಜುನ್. ಅರ್ಜುನ್ ಏನು ಹೇಳ್ತಿದ್ದೀರಾ ಅಂತಾಳೆ ಭಾರ್ಗವಿ. ಹೌದು, ಆ ಮಗುಗೋಸ್ಕರನೇ ಒಪ್ಕೊಂಡಿದ್ದು ಈ ಮದುವೆಗೆ, ನನ್ನ ತಂಗಿ ಭವಿಷ್ಯಕ್ಕೋಸ್ಕರ ಒಪ್ಕೊಂಡೆ ಭಾರ್ಗವಿ. ಡ್ಯಾಡ್ ಸಾಕ್ಷಿ ತೋರಿಸಿದ ಮೇಲೇ ವಿಕ್ಕಿ ಮೇಲೆ ನಂಬಿಕೆ ಬಂದಿದ್ದು, ಒಪ್ಕೊಂಡಿದ್ದು. ಅದೆಷ್ಟೋ ಕಷ್ಟಪಟ್ಟು ಎಲ್ಲರನ್ನ ಒಪ್ಪಿಸಿ ರಿತು ಜೀವನ ಸರಿ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ನನ್ನ ತಂಗಿ ಮತ್ತು ಮಗು ಜೀವನ ಬೀದಿಗೆ ಬಂತಲ್ಲ, ಅದು ನಿಮ್ಮಿಂದ. ಅದಕ್ಕೆ ಏನು ಉತ್ತರ ಕೊಡ್ತೀರಾ? ನಿಮ್ಮ ಅನುಮಾನಕ್ಕೆ ರಿತು ಜೀವನನೇ ಬಲಿ ಕೊಟ್ರಲ್ಲ ಅಂತಾನೆ ಅರ್ಜುನ್. ಪಾರ್ಥ, ನನಗೆ ಇದೆಲ್ಲ ಗೊತ್ತಿಲ್ಲ ಅಂತಾಳೆ ಭಾರ್ಗವಿ. ನೀವೇನು ಹೇಳಬೇಡಿ, ಏನಂದರೂ ನಾನು ಮಾತ್ರ ನಂಬಲ್ಲ, ನಿಮ್ಮ ಜೊತೆ ಮಾತಾಡೋಕ್ಕೂ ಅಸಹ್ಯ ಆಗ್ತಿದೆ, I hate you ಅಂತ ಅರ್ಜುನ್ ರಿತು ಕೈನ ಹಿಡ್ಕೊಂಡು ಒಳಗಡೆ ಹೋಗ್ತಾನೆ. ಈಚೆ ವಂದನಾ, ಅಂಕಲ್ ವಿಕ್ಕಿನ ಕರ್ಕೊಂಡು ಹೋಗೇ ಬಿಟ್ರು ಅಂಕಲ್, ಏನಾದರೂ ಮಾಡಿ ವಿಕ್ಕಿನ ಕರ್ಕೊಂಡು ಬನ್ನಿ ಅಂಕಲ್ ಅಂತಾಳೆ. ನಿಮ್ಮ ಕಣ್ಣು ಮುಂದೆನೇ ಹೀಗೆಲ್ಲ ನಡೆದ್ರು ಹೇಗೆ ಸುಮ್ಮನೆ ಇದ್ದೀರಾ JP? ಏನು ನಿರ್ಮಲ, ಅವತ್ತು ಮೆಹಂದಿ ದಿನ ಭಾರ್ಗವಿಯಿಂದ ಏನೂ ತೊಂದರೆ ಆಗಲ್ಲ, ಎಲ್ಲ ನಾನು ನೋಡ್ಕೋತೀನಿ ಅಂದರೆ ಏನಾಯಿತು ಈಗ ಅಂತಾರೆ ಸೀತಾರ. ನಿಜವಾಗ್ಲೂ ಭಾರ್ಗವಿ ಮೇಲೆ ಕಣ್ಣಿಟ್ಟಿದ್ವಿ ಅಂತಾರೆ ನಿರ್ಮಲ. ಆದರೂ ಕಣ್ಣು ತಪ್ಪಿಸಿ ಈ ಕುತಂತ್ರ ನಡೆದಿದೆ ಅಂತಾರೆ JP. ಕುತಂತ್ರ ನಡೆದಿದೆ, ಅದೆಲ್ಲ ಕಣ್ಣಿಗೂ ಕಾಣ್ತಿದೆ, ಕೇಸಿಗೆ ಹೆಲ್ಪ್ ಆಗುತ್ತೆ, ವಿಕ್ಕಿನ ಬಚಾವು ಮಾಡೋದಕ್ಕೆ ಭಾರ್ಗವಿನ ತಂದು ಮನೇಲಿ ಇಟ್ಕೊಂಡಿದ್ದೀನಿ ಅಂತ ಅಂದೆ. ಆ ಮಾತನ್ನು ನಾನು ನಂಬಿದೆ, ಇನ್ನೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅವಳನ್ನು ಮನೆಯಿಂದ ಆಚೆ ಕಳಿಸು ಶಿವ ಅಂದರೆ ಅವಳು ಕಣ್ಮುಂದೆನೇ ಇದ್ರೇ ನಾವು ಕೇಸ್ ಗೆಲ್ಲೋದು ಅಂತಂದೆ. ಆದರೆ ಈಗ ಮತ್ತೆ ಕೇಸನ್ನು ಆ ಫೀಲ್ಡ್ಗೆ ತಗೊಂಡೋಗಿದ್ದಾಳೆ. ನಿನ್ನ ಮನೆಯಲ್ಲೇ ಇದ್ಕೊಂಡು ನಿನ್ನ ಕಣ್ಮುಂದೆನೇ ಇವೆಲ್ಲ ಮಾಡ್ತಿದ್ದಾಳಲ್ಲ, ನಾವೇನು ನಿನ್ನ ಕಣ್ಣಿಗೆ ಹುಚ್ಚರ ಥರ ಕಾಣಿಸ್ತಿದ್ದೀವ ಅಂತಾರೆ ಶಕ್ತಿ. ಮಾವ ಸೊಸೆ ಇಬ್ಬರೂ ಒಂದಾಗಿದ್ದಾರೆ ರೀ, ಮದುವೆ ಅಂತ ಅಂದು ನಮ್ಮನ್ನು ದಿಕ್ಕು ತಪ್ಪಿಸಿ ಯಾಮಾರಿಸಿದ್ದಾರೆ, ಕೊಲೆ ಆರೋಪದ ಮೇಲೆ ಜೈಲಿಗೆ ಕಳಿಸಿದ್ರಲ್ಲಿ ಇದಕ್ಕೆಲ್ಲ ನೀವೇ ಕಾರಣ JP ಅಂತಾರೆ ಸೀತಾರ. ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಸೀತಾರ ಅವರೇ, ಆ ಭಾರ್ಗವಿ ಲಾ ಪ್ರಾಕ್ಟೀಸ್ ನಿಲ್ಲಿಸಿದ್ದೀನಿ ಅಂತ ಹೇಳಿ ನಮಗೆ ಮೋಸ ಮಾಡಿದಾಳೆ ಅಂತಾರೆ JP. ಸಾಕು ನಿಲ್ಲಿಸು ಜೀವ, ನಿನ್ನನ್ನು ನಂಬಿದ್ನಲ್ಲ ಅದು ನನ್ನ ತಪ್ಪು ಅಂತ ನನಗೀಗ ಅರ್ಥ ಆಗ್ತಿದೆ ಅಂತಾರೆ ಶಕ್ತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.